ದಸರಾ ಹಬ್ಬದ ಪ್ರಯುಕ್ತವಾಗಿ ಆಂಜನಪ್ಪ ಪುಟ್ಟೌರ ಸ್ವಗೃಹದಲ್ಲಿ ಬಾಗಿನ ವಿತರಣೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಗೌಡ ಶಿಡ್ಲಘಟ್ಟ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಪುಟ್ಟವರ ಮಾರೇನಹಳ್ಳಿ ಗ್ರಾಮದ ಸ್ವಗೃಹದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಬ್ಬ ಹಾಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಅಂಗವಾಗಿ ಮೊದಲಿಗೆ ಆಯುಧ ಪೂಜೆ ಮಾಡಿ ನಂತರ ಮನೆ ಆವರಣದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಗೌರವಿಸಿ ಪುರುಷರಿಗೆ ಬಟ್ಟೆಗಳನ್ನು ವಿತರಣೆ ಮಾಡಲಾಯಿತು ಸಮಾಜ ಸೇವಕ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ದಂಪತಿಗಳು ಮತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿ ರಾಹುಲ್ ಗೌಡ ಅವರು ಬಾಗಿನ ಕೊಡುವ ಮೂಲಕ ಚಾಲನೆ ನೀಡಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಆಂಜನಪ್ಪ ಪುಟ್ಟವರು ಮೊದಲಿಗೆ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು ನಾಡದೇವತೆಯಾದ ಚಾಮುಂಡೇಶ್ವರಿ ದೇವಿ ಕರ್ನಾಟಕದ ಸಮಸ್ತ ಜನತೆಗೆ ಆಶೀರ್ವದಿಸಿ ಅವರ ಕಷ್ಟಗಳನ್ನೆಲ್ಲ ಈಡೇರಿಸಿ ಜನರು ಪ್ರತಿದಿನಲ್ಲೂ ನಾವು ಬಳಸುವಂತಹ ವಾಹನಗಳು ಹಾಗೂ ವಸ್ತುಗಳನ್ನು ಇಟ್ಟು ಈ ಒಂದು ದಿನ ಪೂಜೆ ಮಾಡುವಂಥದ್ದು ಮತ್ತೆ ವಿಜಯದ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸುವಂಥದ್ದು ಪದ್ಧತಿ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವಂತದ್ದು ನಮ್ಮ ಸಂಪ್ರದಾಯ ಆ ನಿಟ್ಟಿನಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬಡವರನ್ನ ಕರೆದು ಅವರಿಗೆ ಸಹಾಯ ಮಾಡುವಂತದ್ದು ಈ ಕಾರ್ಯವನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ ಅಂತ ದಸರಾ ಹಬ್ಬಕ್ಕೆ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿ ರಾಹುಲ್ ಗೌಡ ಸಮಸ್ತ ಜನತೆಗೆ ನಾಡಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಆಯುಧ ಪೂಜೆ ದಿನ ಮಾರಿನಹಳ್ಳಿ ನಮ್ಮ ಸ್ವಗೃಹದಲ್ಲಿ ಆಂಜಿನಪ್ಪ ಪುಟ್ಟಣ ಸಹಕಾರದೊಂದಿಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಒಂದು ಪೂಜೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿ ಎಂದು ನಮ್ಮ ಮನೆ ಆವರಣದಲ್ಲಿ ಬಂದವರಿಗೆಲ್ಲ ಸಹ ಬಟ್ಟೆ ಹಾಗೂ ಊಟದ ವ್ಯವಸ್ಥೆಯನ್ನು ಸಹ ನಾವು ಇವತ್ತಿನ ದಿನ ಮಾಡಿರ್ತೇವೆ ಆ ತಾಯಿ ಚಾಮುಂಡೇಶ್ವರಿ ನಾಡಿನ ಹಬ್ಬವಾಗಿರುವಂತಹ ದಸರಾ ಹಬ್ಬ ವಿಶೇಷವಾಗಿ ನಮ್ಮ ನಾಡಿನಾದ್ಯಂತ ವಿಜೃಂಭಣೆಯಿಂದ ಸಡಗರದಿಂದ ಹಬ್ಬವನ್ನ ಆಚರಣೆ ಮಾಡ್ತಾರೆ ಆಯುಧ ಪೂಜೆ ಇರೋದ್ರಿಂದ ಎಲ್ಲರೂ ಸಹ ಅವರವರ ವಾಹನಗಳಿಗೆ ಪೂಜೆ ಮಾಡುವಂತದ್ದು ಇಂದಿನಿಂದ ಬಂದಂತಹ ಪದ್ಧತಿಯಾಗಿದೆ ವಿಶೇಷವಾಗಿ ದಸರಾ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗ್ಲಿ ಒಳ್ಳೆ ಮಳೆ ಬೆಳೆಯಾಗಲಿ ಎಲ್ಲರ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಜೀವನದಲ್ಲಿ ಏನು ಗುರಿ ಇಟ್ಕೊಂಡಿರ್ತೇವೋ ಆ ಗುರಿಯನ್ನು ತಲುಪಲಿ ಅಂತ ಹೇಳಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಮುಖಂಡರಾದ ಪದ್ಮನಾಭ ಎಂಪಿ ವಿಶ್ವನಾಥ್ ಆನೂರು ಆನಂದ್ ಮುನಿರಾಜಪ್ಪ ಮುರಳಿ ನಾಗೇಶ್ ದಂಡಂಘಟ್ಟ ಕೃಷ್ಣಪ್ಪ ಕುರುಬರಪೇಟೆ ವೆಂಕಟೇಶ್ ಕೋಟಹಳ್ಳಿ ದೇವರಾಜ್ ಹಾಜರಿದ್ರು ವರದಿ ನಂದಿ ರಾಜೇಶ್

ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು ತಿಳಿಸ್ತಾ ತಾಯಿ ಚಾಮುಂಡೇಶ್ವರಿ ಎಲ್ಲರ ಒಂದು ಕಷ್ಟನ ದೂರ ಮಾಡೋಂಥದ್ದು ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವೆಲ್ಲ ಆಚರಣೆ ಮಾಡ್ತಾ ಇರೋಂಥದ್ದು ಕೆಟ್ಟದ್ದು ರಾಕ್ಷಸಿ ಗುಣಗಳು ದೂರ ಆಗಿ ಒಳ್ಳೆ ನಿಟ್ಟಿನಲ್ಲಿ ಸಮಾಜ ಮುನುಕುಲ ಉದ್ದಾರಾಗುವಂಥ ನಿಟ್ಟಿನಲ್ಲಿ ತಾಯಿ ನಮ್ಮೆಲ್ಲರಿಗೂ ಸಹ ಆಶೀರ್ವದಿಸಲಿ ಆಕೆ ಕೃಪೆಯಿಂದ ಮಳೆ ಬೆಳೆ ಆಗಲಿ ರೈತರಿಗೆ ಹೆಚ್ಚು ಫಲ ಬಂದು ಫಸಲು ಬಂದು ಬೆಳೆ ಬೆಲೆ ಒಳ್ಳೆ ಬೆಲೆ ಸಿಕ್ಕಿ ಅವರ ಹುಟ್ಟದಲ್ಲಿ ಖುಷಿ ಸಂತೋಷ ಮೂಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಕುಟುಂಬದ ಎಲ್ರಿಗೂ ಶುಭ ಆಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀನಿ ಎಲ್ರಿಗೂ ವಿಜಯದಶಮಿ ಶುಭಾಶಯಗಳು ಜನತೆಗೆ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಇವತ್ತಿನ ದಿನ ದಿವಸ ನಮ್ಮ ಮಾರೆನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಸ್ವಗೃಹದಲ್ಲಿ ಪುಟ್ಟಣ್ಣವ್ರ ಸಹಕಾರದೊಂದಿಗೆ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಗಳು ಬಂದು ಇವತ್ತಿನ ದಿನ ಪೂಜೆಗೆ ಪಾತ್ರರಾಗಿ ಒಂದು ದೇವರ ಕೃಪೆಯ ಪಾತ್ರರಾಗಿ ಇವತ್ತಿನ ದಿನ ನಾವು ಬಂದವರಿಗೆಲ್ಲರಿಗೂ ಒಂದು ಬಟ್ಟೆ ಹಾಗೂ ಊಟದ ವ್ಯವಸ್ಥೆ ಕೂಡ ಇವತ್ತಿನ ದಿನ ನಾವು ಮಾಡಿರ್ತೀವಿ ಅದೇ ರೀತಿ ತಾಯಿ ಚಾಮುಂಡೇಶ್ವರಿ ನಾಡಿನ ಹಬ್ಬ ಆಗಿರೋದ್ರಿಂದ ಇವತ್ತು ದಸರಾ ವಿಶೇಷವಾಗಿ ನಮ್ಮ ನಾಡಾದ್ಯಂತ ಬಹಳ ವಿಜೃಂಭಣೆಯಿಂದ ಸಡಗ ಸಡಗರದಿಂದ ಇವತ್ತು ಒಂದು ಹಬ್ಬನ ಆಚರಣೆ ಮಾಡ್ತಾರೆ ಇವತ್ತು ನಾಳೆ ಇವತ್ತು ಆಯುಧ ಪೂಜೆ ಇರೋದ್ರಿಂದ ಎಲ್ಲರೂ ಸಹ ಅವರವರ ವಾಹನಗಳಿಗೆ ಪೂಜೆ ಮಾಡುವಂಥದ್ದು ಎಲ್ಲ ಹಿಂದಿನಿಂದ ಬಂದಿರುವಂಥ ಪದ್ಧತಿ ಆಗಿರ್ತದೆ ಇವ ಅದೇ ರೀತಿ ನಾವು ಹಿಂದೆ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇರೋಂಥ ಕಾರ್ಯಕ್ರಮವನ್ನು ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಸರಳವಾಗಿ ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಮುಖಂಡರುಗಳಾಗಿರ್ಬೋದು ಎಲ್ಲರೂ ಬಂದು ಒಂದು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ವಿಶೇಷವಾಗಿ ದಸರಾ ಹಬ್ಬ ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ ಒಳ್ಳೆ ಮಳೆ ಬೆಳೆ ಆಗಲಿ ಎಲ್ಲರೂ ಕಷ್ಟ ಕಾರ್ಪಣಿಗಳೆಲ್ಲ ದೂರ ಆಗಿ ಅವರು ಅವರು ಏನು ಜೀವನದಲ್ಲಿ ಏನು ಗುರಿ ಇಟ್ಕೊಂಡಿರ್ತಾರೆ ಎಲ್ಲರೂ ತಲುಪಲಿ ಅಂತೇಳಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅದೇ ರೀತಿ ದಸರಾ ಹಬ್ಬ ಇರೋದರಿಂದ ಅಂಬಾರಿ ಎಲ್ಲ ಸಹಾನು ಇರ್ತದೆ ಊರುಗಳಲ್ಲಿ ಎಲ್ಲ ದೇವರುಗಳ್ನ ಪ್ರತಿಷ್ಠಾಪನೆ ಮಾಡೋದಾಗಿರ್ಬೋದು ಒಂಬತ್ತು ದಿನಗಳಿಂದ ನವ ನವರಾತ್ರಿ ಹಬ್ಬ ಇರೋದರಿಂದ ಒಂಬತ್ತು ದಿನ ವಿಶೇಷವಾದಂಥ ಪೂಜೆಗಳನ್ನ ಮಾಡಿ ಒಂದು ತುಂಬನೇ ವಿಶೇಷದಿಂದ ಒಂದು ತಾಯಿ ಚಾಮುಂಡೇಶ್ವರಿನ ಪೂಜೆಯನ್ನು ಆರಾಧನೆ ಮಾಡಿ ನಾಳೆ ಮೈಸೂರಲ್ಲಿ ಜಂಬೂ ಸವಾರಿ ಕೂಡ ಇರುತ್ತೆ ಚಾಮುಂಡೇಶ್ವರಿದು ಎಲ್ಲರೂ ಸಡಗರದಿಂದ ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಗೆ ಎಲ್ಲರಿಗೂ ಮದ ಮತ್ತೊಮ್ಮೆ ನಾ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸರ್ ಸುಮಾರು ಒಂದು ಹದಿನೈದು ವರ್ಷದಿಂದ ಇದ್ದೀವಿ ಒಂದು ಕಾರ್ಯಕ್ರಮ ನಮ್ಮ ಸ್ವಗೃಹದಲ್ಲೇ ಹಾಗೆಲ್ಲ ನಮ್ಮ ತಾತ ಆದಂಥವ್ರು ನಮ್ಮ ತಾಲೂಕ್ ಪಂಚಾಯತಿ ನಮ್ಮ ತಾಲೂಕ್ ಬೋರ್ಡ್ ಮೆಂಬರ್ ಆದಂಥ ಕೃಷ್ಣಪ್ಪ ಅವರು ದಿವಂಗತ ಕೃಷ್ಣಪ್ಪ ಅವರು ಅವರು ಶುರು ಮಾಡಿದಂಥದ್ದು ಅದೇ ರೀತಿ ನಮ್ಮ ಆಂಜನಪ್ಪ ಪುಟ್ಟವರು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮರೇನಹಳ್ಳಿ ಅವರು ಸಹಕಾರ ಅವರು ಹಿಂದೆಯಿಂದನೂ ಮಾಡ್ಕೊಂಡ್ಬರ್ತಾ ಈಗ ನಾವು ಪಂಚಾಯತಿ ಅಧ್ಯಕ್ಷರು ಈಗ ರಾಹುಲ್ ನಾವು ಈಗ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಮಗೆ ಇದು ದಸರಾ ಹಬ್ಬನೇ ದೀಪಾವಳಿ ಹಬ್ಬ ಎಲ್ಲ ನಾವೇನು ಆಚರಣೆ ಮಾಡೋದಿಲ್ಲ ದಸರಾನೇ ಎಲ್ಲ ಜೋರಾಗಿ ಎಲ್ಲರನ್ನು ಕರೆಸಿ ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಹತ್ತೂರು ಪಂಚಾಯತಿ ಅಲ್ಲೇ ನಮ್ಮ ಬಾಗ್ಲೂರಲ್ಲಿ ಇರ್ಬೋದು ಸಾತ್ನೂರು ಎಲ್ಲ ಕಡೆಯಿಂದನೂ ಬಂದು ಜನ ನಮಗೆ ಆಶೀರ್ವಾದ ಮಾಡಿ ಇವತ್ತಿನ ದಿನ ಒಂದು ಶುಭ ಕೋರಿ ನಾವು ಅತಿಥಿಯನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇದ್ದೇವೆ